ಏ ಕುಳ್ಳಿ, ಏನ್ಲೇ ಇಷ್ಟೊತ್ತಾದ್ರೂ ಚಾ ಇಲ್ಲ ಏನಿಲ್ಲ, ತಂದರ ಕೊಡ್ಬೇಕನ್ನೋದು ತಲೆಯಾಗ ಐತ ಇಲ್ಲ ನಿನಗ?
ಕುದ್ಯಾಕಿಟ್ಟ ತಡೀರಿ, ಒಂದಿಟ್ಟು ಪುರ್ಸತ್ ಮಾಡ್ರಿ, ಹಂಗ ಕುತ್ತಿಗೆ ಮೇಲೆ ನಿಂತು ಬಿಡ್ತೀರಿ. ಹಿಂಗ್ ಮಾಡ್ರಿ ಎದಿಗುದಿ ಯಾಕಪ್ಪ ನಮಗ?
ಎದ್ದು 2 ತಾಸಾದ್ರೂ ಇನ್ನೂ ಒಂದ್ ಕಪ್ ಚಾ ಭೇಟಿ ಆಗಿಲ್ಲ ನಮ್ಗ, ಮತ್ ಹಂಗ ನಿಂತೇನಿ ಅಂತ ಹೇಳ್ತಾ.
ಯಾಕ್ಲಾ ಮುಂಜಾನೆ ನೀನು ಒಂದ್ ಕಪ್ ಕುಡ್ದಿ ಇಲ್ಲ?
ಹೇಳ್ರಿ ಅತ್ತಿ, ಇನ್ನೊಂದಿಟ್ಟು ಜೋರಂಗ್ ಹೇಳ್ರಿ ಒದ್ರಿ ಕಿವ್ಯಾಗ.
ಕುಡ್ದೇನ ಚಾ ಮುಂಜಾನೆ?
ನಿಮ್ದೆಲ್ಲ ನಕ್ರ ನನಗ್ ಬೇಡ. ಚಾ ಕುಡ್ದಿರ್ತೀರಿ, ನೆನ್ಪಿರ್ತತಿ, ಸುಳ್ಳ ನಾಟಕ ಮಾಡ್ತಾರನ?
ಇಲ್ಲೋ ಮರಯ, ನಿಜವಾಗ್ಲೂ ನೆನಪಿಲ್ಲ ನನಗ. ಹಾ ದುಡವಾ,
ಈಗ ಮುಂಜಾನೆ ಅದು ಚಾ ಕುಡ್ದಿದ್ ನೆನಪಂತೇನ್ಲ ನಿನ್ ಕೊಬ್ಬಡ್ತಲ್ಲಿಗ? ಇನ್ನೂ ಬಂದಿಲ್ಲ ಅಂದ್ರೆ ಹೇಳು, ಇನ್ನೊಂದು ಕೊಡ್ತೇನೆ, ತಾನ ನೆನಪಿಗೆ ಬರ್ತೈತಿ.
ಇಲ್ಲ ಕುಡ್ದೇನ್ ತಗೋಬೆ.
ಹಂಗ ನೀವು ನೋಡ್ರಿ ಅತ್ತಿ, ನೀವ್ ಇದ್ದಾಗ ಇಷ್ಟು ನಾಟಕ ಮಾಡ್ತಾರ ಇವ್ರ, ಇನ್ನ ನೀವ್ ಯಾರು ಇಲ್ದಾಗ ನನ್ನನ್ನು ಎಷ್ಟು ಗೋಳ್ ಹಾಕೊಂಡಿರ್ಬೋದು.
ಪಾಪ ಅದ ಅಂತೇನ್ ಮತ್ತ.
ಏನ್ ಬೇ ದೊಡವ, ಎಲ್ಲಾರು ಮಗನ್ ಪರವಾಗಿ ಮಾತಾಡಿದ್ರ ನಿನ್ನ ಸೊಸಿ ಪರವಾಗಿ ಮಾತಾಡ್ತೀಯಲ್ಬೇ?
ನಾನು ಸತ್ಯದ ಪರವಾಗಿ ಮಾತಾಡ್ತೇನೆ. ಪಾಪ ಹುಡುಗಿ ಮುಂಜಾನೆ ಏನು ಮಾಡ್ಕೊಟ್ಟಾಳ ಸೀತಾ, ಕುಡ್ದು ಮತ್ ಕುಡ್ದಿಲ್ಲ ಅಂತೀಯಲ್ಲ, ಅಲ್ಲಿ ಹೋಗಕ್ಕೆ ಬೈಬೇಕೇನಕೀಗ?
ಇಲ್ಬೇ, ಹಂಗ ಸುಮ್ಮನೆ ತಮಾಷೆ ಮಾಡ್ದೆ. ಹೋಗ್ಲೆ, ನಂಗೆ ಇನ್ನೊಂದ್ ಕಪ್ ಚಾ ತಂದ್ಕೊಡು.
ಮಾವ.
ಅಯ್ಯ ನನ್ ಸಸಿ ಚಾ ಕುಡಿಯಕ್ ಕರಕತಿಯೇನೋ?
ಹ್ಞೂ ರೀ ಮಾವ, ನಾಷ್ಟನೂ ತಯಾರೈತಿ, ನಾಷ್ಟ ತಿಂದು ಚಾ ಕುಡಿ ಬರ್ರಿ.
ಬನ್ನವ ನೋಡು, ನನ್ ಮೇಲೆ ನನ್ ಸೊಸಿಗಿರೋ ಕಾಳಜಿ ನಿನಗಿಲ್ಲ. ನಡಿವ ನನ್ ಮಗಳ.
ಅಂದಂಗ ಸೀತಾ ಅಜ್ಜಿ, ನಿಮಗೂ ನಾಷ್ಟ ಚಾ ತಯಾರೈತ್ರಿ, ಅತ್ತಿ ನೀವು ಬರ್ರಿ, ಅಷ್ಟ್ರು ಒಟ್ಟಿಗೆ ಬರ್ರಿ, ಹಾಕೊಟ್ಬಿಡ್ತೇನಂತ.
ಏನ್ ಮಾಡಿವ ನಾಷ್ಟಕ್ಕ?
ನಿನ್ನೆ ಫಂಕ್ಷನ್ ಎಲ್ಲ ಮುಗಿಯ ತನಕ ಭಾಳ ಹೊತ್ತು ಬೇರೆ ಆತ್ರಿ. ಮುಂಜಾನೆ ಮತ್ತೇನು ನಿನ್ನೆ ತಯಾರಿ ಮಾಡ್ಕೊಂಡಿರ್ಲಿಲ್ಲಲ್ರಿ ದೋಸೆ ಪಡ್ಡು ಏನಾರ ಮಾಡಕ, ಹಾಗಾಗಿ ಈಗ ರೊಟ್ಟಿ ಪಲ್ಯನ ಮಾಡಿಬಿಟ್ಟೆ ರೀ.
ಏ ಇರ್ಲಿ ತಗೋವ, ಇಷ್ಟ್ರು ಮನ್ಯಾಗ ಮಂದಿ ಐತಿ, ಮತ್ತ ಒಬ್ಬಕಿನ ಎಷ್ಟಂತಂತ ಹೇಳಿ ಮಾಡ್ತಿದ್ದಿ. ಇರ್ಲಿ, ನಾವ್ ರೊಟ್ಟಿ ಪಲ್ಯ ಎಲ್ಲ ತಿಂತೇವಿ. ಮತ್ತ ಜೊತೆಗೆ ಒಂದಿಟ್ಟು ಉಪ್ಪಿಟ್ಟು ತಿರುವಿಟ್ಟು ಬಿಡ್ಬೇಕಿತ್ತು.
ಅದನ್ನು ಸ್ವಲ್ಪ ಮಾಡೇನ್ರಿ. ಉಪ್ಪಿಟ್ಟು ಬೇಕಾದ್ರೆ ಉಪ್ಪಿಟ್ಟು ತಿನ್ಲಿ, ಅಂದ್ರೆ ಒಪ್ಪತ್ನವ್ರು ಇರ್ತಾರಲ್ಲ, ಹಾಗಾಗಿ ಉಪ್ಪಿಟ್ಟು ತಿನ್ನೋರು ಉಪ್ಪಿಟ್ಟು ತಿನ್ಲಿ, ರೊಟ್ಟಿ ತಿನ್ನೋ ರೊಟ್ಟಿ ತಿನ್ಲಿ ರೀ. ನಾನು ನಾಷ್ಟ ಕೇಳಿಲ್ವಾ? ಪ್ರೀತಿ ಎಲ್ಲದಾಳ? ಪ್ರೀತಿ ಅಕ್ಕ ಮಕ್ಕೊಂಡಿರ್ಬೇಕ್ರಿ.
ಯಾಕೆ ಇನ್ನೂ ಎದ್ದಿಲ್ಲೇನ್ವಾ?
ಅದು ನಿನ್ನೆ ಭಾಳ ಅಂದ್ರೆ ಭಾಳ ಸುಸ್ತಾಗೈತಿ ಅಂತಂತ ಹೇಳಿ ಅನ್ನಕತ್ತಿದ್ಲಿ ರೀ. ಹೌದು, ನಿನ್ನೆ ಭಾಳ ಅಂದ್ರೆ ಭಾಳ ದುಷ್ಟ ಆಗೈತಕಿ. ಹಂಗ ದೃಷ್ಟಿ ಬಿದ್ದಾಗ ಮೈಕೈ ಭಾಳ ಸೋಲ್ತಾವ್. ನಂದು ದೊಡ್ಡ ಕುಬ್ಸಾದಾಗ್ರಿ ಹಿಂಗಾಗಿತ್ ನೋಡ್ರಿ ಅಜ್ಜಿ. ಅವಾಗ ಚಂದಾಗ್ ರೆಡಿ ಆಗಿರ್ತಾರ, ನಿಂತು ನಿಂತು ಕೈಕಾಲು ಮೈಕೈ ಎಲ್ಲ ನೋವು ಬಂದಿರ್ತೈತಿ. ಆಮೇಲೆ ಜನಗಳು ಒಂದಿಷ್ಟು ದೃಷ್ಟಿ ಬಿಟ್ಟಿರ್ತಾರ, ಹಂಗಾಗ ಹಂಗಾಗತ್ ಸಹಜವ. ಅದಕ್ಕ ಸಂಜೆ ಮುಂದ ಯಾರು ಇಲ್ದಾಗ ದೃಷ್ಟಿ ತೆಗಿತಾರ.
ಹೌದ್ರಿ ಅತ್ತಿ, ನಿನ್ನೆ ಸಂಜಿಕ ಇಬ್ರನ್ನು ಕರ್ಕೊಂಡೋಗಿ ಅಲ್ಲ ಹಿತ್ಲ ಮನ್ಯಾಗ ದೃಷ್ಟಿ ತೆಗದ್ನಲ್ರಿ. ಸಾಸ್ವಿ ನಾವ್ ಅಲ್ಯಾಗ ಹೋಗಿ ಹಾಕಿದ್ ಕೂಡ್ಲೆ ಏನ್ ಚಟಾಪಟ ಚಟಾಪಟ ಸಿಡಿದ್ವು ಅಂತೀರಿ, ಭಾರಿ ಆವಾಜ ಬಂತ್ ಬಿಡ್ರಿ.
ಒಳ್ಳೆ ಬಾಂಬ್ ಹಾರಿಸ್ದಂಗ್ ಸೌಂಡ್ ಬರಾಕತ್ತಿತ್ತು, ಡೊಮ್ ಡೊಮ್ ಅಂತೇಳಿ ಅವಾಜ್ ಕೇಳಾತಿತ್ತು ನನಗಿಲ್ಲೇ. ಅದೇ ಏನದು ಮತ್ತ?
ಅದಲ್ಲ ನಿಮ್ದು ಬಾಂಬ್. ಯಾಕೆ ಹಂಗ ಹಲ್ಕಿಸಿತೀರಿ? ನಡೀರಿ, ನಿಮ್ ಮುದ್ದಿನ ಸೊಸಿ ಚಾ ಮಾಡ್ಕೊಟ್ಟಾಳ, ಕುಡ್ದು ನಾಷ್ಟ ಮಾಡಿ ಬರ್ರಿ ನಡ್ರಿ.
ಸೀತಾ ನಡಿವಾ, ನಾಷ್ಟ ಹಾಕೊಡು, ಚಾ ಕೊಡು ಮೊದ್ಲು. ನಿಮ್ಮ ಅತ್ತಿಗ ನಾನಂದ್ರ ಅಷ್ಟು ಉರಿ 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 ಉರಿತಾ ಉರಿ ಮುಖದ ಮೆಣಸಿನ್ಕಾಯಿ.
ಮಾವ ನಡೀರಿ, ಅತ್ತಿ ಬರ್ರಿ, ನೀವು ಅಜ್ಜಿ ಬರ್ರಿ.
ಅಂದಂಗ ಪಾಪ ಪ್ರೀತಿಗೆ ಒಂದಿಟ್ಟು ಎಬ್ಬಿಸಿ ನಾಷ್ಟ ಚಾದು ಕೊಡುವ. ಅವರಪ್ಪ ಎದ್ದಾರಿಲ್ಲ?
ಅವ್ರಿಗೂ ಹೇಳ ಬಂದೇನ್ರಿ, ಅವರು ಬರ್ತಾರೀಗ. ಇಷ್ಟು ಬಂದ್ರ ಒಟ್ಟಿಗೆ ನಾಷ್ಟ ಹಾಕೊಟ್ಟು ಬಿಡ್ತೇನ್ರಿ.
ಶಾರಕ, ಗಿರ್ಜಿ ಬಾಲೆ.
ನಡಿವಾ, ಇನ್ ಗೆಳತಾರ ಕೂಡಿದ್ರ ಅವ್ರ ಜೊತೆ ಕುಂತ್ರ ನಮ್ಗ ಹೊಟ್ಟಿಗೆ ಉಪಾಸನ. ನಾಷ್ಟ ಚಾ ಹಾಕೊಡೋದ್ ನಾ ತಿಂದ್ ಮತ್ ಹೊರಗೆ ಹೋಕೇನ್.
ಬರ್ರಿ ಮಾವ. ಅತ್ತಿ ಗಿರ್ಜಕ್ಕರ್ನು ಕರ್ಕೊಂಬರ್ರಿ.
ಆತ್ವಾ, ನಾ ಕರ್ಕೊಂಡ್ ಬರ್ತೇನೆ ತಗೊಂಡ್ ನೀವು ಒಳಗ್ ನಡಿ. ಶಾರಕ ಬಾಲೆ, ಗಿರ್ಜಿ ನಾಷ್ಟ ಮಾಡ್ಬಾ. ಇಲ್ವಾ, ನಾಷ್ಟ ಎಲ್ಲ ಆಗೈತೆ ನಂದು. ಅಂದಂಗ ನಾ ಎದಕ್ ಬಂದೆ ಗೊತ್ತನ ನಿಮ್ಮ ಮನೀಗ? ಎದಕ್ ವಾ? ನೀ ಇಲ್ಲ ಅನ್ಬಾರ್ದು ನೋಡು, ಅಂದ್ರಷ್ಟೇ ಹೇಳ್ತೇನೆ. ನಿಂಗೇನಿಲ್ಲ ಅನ್ಲಲೆ ಹೇಳ, ಏನಾರ ಬೇಕಾಗಿತ್ತನ? ಬ್ಯಾಡವಾ, ಇವತ್ತ ಅಂದ್ರ ನಾಳೆ ಇಲ್ಲ ನಾಡ್ದ ನಿಮ್ ಪ್ರೀತಿ ಊರಿಗೆ ಹೋಗ್ಕಳಲ್ಲ. ನಾಳೆನ ಹೊಂಟಾರವ, ಇವತ್ತ ಕರ್ಕೊಂಡು ಹೋಗ್ತಾನಂದ್ರ. ಮತ್ತ ನಮ್ ಸತೀಶ ಇವತ್ ಬೇಡ ನಾಳೆ ಹೋಗ್ರಿ ಅಂದ, ಹಂಗಾಗಿ ನಾಳೆ ಹೊಂಟಾರ. ಅದಕ್ಕನ ಇವತ್ತ ನನಗೂ ಅದ ಡೌಟ್ ಬಂತು. ಹಂಗಾಗಿ ಒಂದಿಟ್ಟಕ್ಕೀಗ ಹೆಂಗಿದ್ರು ನಾನು ಇನ್ನೇನು ಒಣ ದಿನಸ ತಂದು ಕೊಟ್ಟಿಲ್ಲ, ಇಷ್ಟು ಖಾಸ ಖಾಸ ಗೆಳತಿ ಆಗಲ್ಲ ನನಗೆ ಪ್ರೀತಿ. ಮತ್ತ ಆಕಿಗ ಒಣ ದಿನಸ ತಂದು ಕೊಟ್ರೆ ನನಗೆ ಸರಿ ಅನ್ಸಂಗಿಲ್ವಾ, ಮನ್ಸಿಗ ಒಂಥರ ಕಸಿ ಬಿಸಿ ಆಕೇತಿ. ಅದಕ್ಕ ಹೆಂಗಾರ ಮಾಡಿ ನಿನಗ ಆಕಿ ನಾಳೆ ಕಳ್ಸು ನಮ್ಮ ಮನೆಗೆ ಇವತ್ತ ಊಟಕ್ಕೆ ಕಳ್ಸಕ್ಕೀಗ ಅಂತ ಹೇಳಕ್ ಬಂದಿದ್ದೆ ನೋಡು.
ಅದ್ಯಾಕವಾ ಕರ್ಕೊಂಡು ಹೋಗಿ ಇವತ್ತ, ಏನಾಗಂಗಿಲ್ಲ.
ಅಮ್ಮ ಅಕ್ಕೊಬ್ಬಕ್ಕೆ ಅಲ್ಲ, ನೀವು ಮನ್ಯಾಗಿನ ಮಂದಿ ಇಷ್ಟರು ಬರ್ಬೇಕು.
ಬೇಡವಾ, ಅವಾಗ
ಸೀತಾಂದಿದ್ದಾಗ ಮನ್ಯಾಗಿನ ಮಂದಿಗೆ ಇಷ್ಟು ಊಟಕ್ಕೆ ಕರ್ದಿದ್ದಿ, ಇವತ್ ಬೇಡವಾ, ಅಕ್ಕಿನೊಬ್ಬಕಿನ ಕರ್ಕೊಂಡು ಹೋಗು. ಅಜ್ಜಿ ನೀವು ಬರ್ರಿ.
ಬೇಡ, ನಾ ಬರಂಗಿಲ್ಲ, ಬೇಕಾದ್ರೆ ನಿನ್ ಗೆಳತಿನ ಕರ್ಕೊಂಡು ಹೋಗು.
ನನಗೆಲ್ಲ ಗೊತ್ತೈತ್ ತಗೋರಿ, ನಮ್ಮ ಮನೆಗೆ ಬಂದು ಯಾಕೆ ಊಟ ಮಾಡ್ಬೇಕಂತ ಹೌದಲ್ಲ ನೀವು?
ಇಲ್ವಾ, ಅದು ಮನ್ಯಾಗ ಬೀಗ್ರದಾರಲ್ಲ, ಅವ್ರಿದ್ದಾಗ ನಾವ್ ಅಷ್ಟ ಊಟಕ್ಕೆ ಬರೋದು ಸರಿ ಅನ್ಸಂಗಿಲ್ಲ.
ಅದಕ್ಕೆ ರೀ ಅಜ್ಜಿ ಅವ್ರನ್ನೂ ಊಟಕ್ಕೆ ಕರಿತಾನ ಅಂದಿದ್ದೆ.
ಬೇಡ, ನೀ ಬೇಕಂದ್ರ ನಮ್ಮ ಸೀತಾನ ಮತ್ತೆ ಪ್ರೀತಿನ ಇಬ್ರು ಕರ್ಕೊಂಡು ಹೋಗ್ಬಿಡು. ಅಕ್ಕ ತಂಗಿ ಬರ್ತಾರ, ಅವಾಗೇನು ಇಂಥವ್ ಬರಂಗಿಲ್ಲ.
ಹೌದ್ಲಿ ಗಿರಿಜಿ, ಯಾಕಂದ್ರ ಮನ್ಯಾಗ ಮಂದಿ ಅದಾರ, ಈಗ ನಾವಿಷ್ಟು ಅಲ್ಲಿ ಬಂದ್ ಕುಂತ್ರ ನಿನಗೂ ಸರಿ ಆಗಂಗಿಲ್ಲ, ಅವ್ರಿಗೂ ಸರಿ ಆಗಂಗಿಲ್ಲ. ಹಂಗಾಗಿ ಒಂದ್ ಕೆಲಸ ಮಾಡು, ಇನ್ನೊಮ್ಮೆ ನಿನ್ ಊಟಕ್ಕೆ ಹಾಕ್ಬೇಕಂತ ಐತಿಲ್ಲ, ಇನ್ನೊಮ್ಮೆ ಯಾವ್ದಾರ ಹಬ್ಬದಾಗ ಕರಿ, ಮನಿ ಮಂದಿ ಅಷ್ಟರು ಬರ್ತೇವಂತ. ಈಗ ಅಕ್ಕ ತಂಗಿನ ಇಬ್ರು ಕರ್ಕೊಂಡು ಹೋಗ್ಬಿಡು. ಆತ್ ತಗೋ ಶರಕ, ಅವ್ರಿಬ್ರನ್ನ ಕಳ್ಸ್ ಮಧ್ಯಾಹ್ನಕ್ಕ. ಹಂಗಾರ ಏನಾರ ಒಂದಿಟ್ಟು ಸ್ವೀಟ್ ಮಾಡಿರ್ತಾನಲ್ಲ, ಅಗದಿ ಜಾಸ್ತಿನ ಮಾಡಿರ್ತೀನಿ, ನಿಮ್ಮ ಮನೆಗೆ ಕೊಟ್ಟು ಕಳಿಸ್ತೇನೆ ನೋಡು. ಅದಕ್ಕರ ಮತ್ತೆ ಹೂ ಅಂತ ಏನ್ ಬೇಡ ಅಂತೀಯ? ಅದ್ ಹೌದಲ್ಲ, ಕಳಿಸ್ಕೊಡು. ಏನ್ ಮಾಡಾಕತ್ತಿದಿ? ಹೋಳಿಗೆ ಮಾಡಾಕತ್ತೇನಿ. ಯವ್ವ, ಅಷ್ಟು ಮಂದಿ ಹೋಳಿಗೆ ಮಾಡಾಕತ್ತೀಯಾವ? ನಾನು ಒಂದ್ ಪಾಯಸನ ಏನೋ ಮಾಡಾಕತ್ತಿ ಅಂತ ತಿಳ್ಕೊಂಡು ಹಂಗಂದ್ರ ಹೋಳಿಗಿನ ಬ್ಯಾಡ್ ಬಿಡ್ಲೆ. ಇಲ್ಲ ಶರಕ, ಒಬ್ಬಾಕಿಗೆ ಹೇಳೇನಿ ಒಂದ್ 50 ಹೋಳಿಗೆ ಮಾಡ್ಕೊಡಕ್ ಬರ್ತಾಳ, ಉಳ್ದಿದಿಷ್ಟು ಅಡಿಗೆ ನಾನ ಮಾಡ್ತೇನಂತ. ಹೌದನಾ? ನಮ್ಮ ಮನ್ಯಾಗ ನಂದ್ ಇಬ್ರು ಮಕ್ಳು ಹೋಳಿಗೆ ಹೋಳಿಗೆ ಅನ್ನಕತ್ತಿದ್ವಾ, ಮತ್ ಹಂಗೂ ಆತ ಹಿಂಗ ಆತ ಅಂತಂದ್ ಹೇಳಿ ಒಬ್ಬಾಕಿಗೆ ಹೇಳೇನಿ. ಸ್ವಲ್ಪ ಜಾಸ್ತಿ ಮಾಡಿದ್ರ 2 ದಿವಸ ತಿಂತಾ ಹುಡುಗರು ಜಿಗದಾಡ್ ಹೊಕ್ಕೇತಿ. ಆಮೇಲೆ ನಾಳೆ ಇಲ್ಲ ನಾಡ್ದ ನಾನು ನಮ್ಮೂರ್ ಜಾತ್ರೆಗೆ ಹೊಂಟೇನ. ಓ, ನಿಮ್ಮೂರ್ ಜಾತ್ರೆ ಬಂತನ? ಹ್ಞೂ ಶಾರಕ, 4 ವರ್ಷಕ್ಕೊಮ್ಮೆ ಆಕೇತಿ. ಹಂಗಾಗಿ ಈಗ ನಾಡ್ದ ಹೋಗೋಣ ಅಂತ ಪ್ಲಾನ್ ಮಾಡೇನ್ ನಾನು. ಮತ್ ಹುಡುಗರು ಸಾಲಿ ಇಬ್ರದು ನಾಳೆ ಪರೀಕ್ಷೆ ಮುಗಿತಾವ, ನಾಳೆ ಸಂಜೆ ಮುಂದೆ ಬಿಟ್ರ ನಾಡ್ದ ಮುಂಜಾನೆ ಹಬ್ಬದ ಜಾತ್ರೆಗೆ ಹೋಗಾಕ್ ಬರ್ತೈತಿ. ಬಾರಿ ಬಿಡು. ಅಯ್ಯೋ ಶಾರಕ, ಜಾತ್ರೆ ಚಾಲು ಆಗಿದೆ 2-3 ದಿನ ಆತ. ಈ ಹುಡುಗರ ಪರೀಕ್ಷೆ ಸಲುವಾಗಿ ಹೋಗಿದ್ದಿಲ್ಲ. ನಮ್ಮವ್ವನು ಪಾಪ ಬಾಳ ಬಾಬಾ ಮನಿ ಹೆಣ್ಮಗಳು ಮತ್ತ ಮನಿ ಊರಾಗ ಜಾತ್ರೆ ನಡ್ಯಾಕತ್ತೈತಿ, ಬಂದಿಲ್ಲ ಅಂದ್ರ ಹೆಂಗ ಅಂತಂದ್ ಹೇಳಿ ಬಾಳ ಒತ್ತಾಯ ಮಾಡಿದ್ಲ. ಮತ್ ನಾಳೆ ಇವರು ಪರೀಕ್ಷೆ ಮುಗಿತಾವಂದ್ರ ಎರಡು ಹುಡುಗರು, ಹಂಗಾಗಿ ಒಂದ್ ವಾರ ಅಲ್ಲೇ ಹೋಗಿ ಜಾತ್ರೆ ಮಾಡಿಸ್ಕೊಂಡ್ ಬರೋಣ ಅಂತ.
ಇನ್ನೇನ ಎಲ್ಲ ಪರೀಕ್ಷೆನೂ ಮುಗೀತಂತಿದಿ, ಎಲ್ಲ ಅಂತಿದಿ, ಒಂದ್ ತಿಂಗಳು ಇದ್ದು ಬರ್ಬೇಕ ಬೇಡ ತವ್ರ ಮನೆಗೆ ಹೋಗಿ?
ಇಲ್ ಬೇ ಅಮ್ಮ, ನಾನು ತಿಂಗಳಾನ್ ಗಂಟ್ಲೆ ಅಲ್ಲಿ ಹೋದ್ರ ಮತ್ತ ಇವ್ರಿಗಿಲ್ಲ ಯಾರು ಇಲ್ದಂಗ ಆಕೇತಲ್ಲ.
ಹೌದಲ್ವಾ, ಪಾಪ ಗಂಡ್ ಮಕ್ಳಿಗೆ ಮನ್ಯಾಗ ಊಟಕ್ಕೆ ತ್ರಾಸ ಆಕೇತಿ.
ಅದೇ ಇಲ್ಲಿ ಬಾಜು ಖಾನಾವಳಿ ಇತ್ತಲ್ಲ, ಅವಾಗ ಹೋದಾಗೆಲ್ಲ ಊಟ ಮಾಡ್ತಿದ್ರು. ಯಾಕ ಈಗ ಅದಿಲ್ಲಲ್ಲ, ಮನಸ್ ಮಾಡಂಗಿಲ್ಲ ಅವ್ರು ಬೇರೆ ಕಡೆ ಉಣ್ಣಾಕ. ಈಗ ನಾಳೆ ಸಂಜೆ ಮುಂದೆ ಅಷ್ಟು ಸೇರಿ ಹೋಗ್ತೇವಿ, ಒಂದ್ 4 ದಿವಸ ಜಾತ್ರೆ ಮಾಡಿ ಹೊಳ್ಳಿ ಬರ್ತೇವೆ. ಹಂಗಾರ ಜಾತ್ರೆ ಜೋರನ್ನ? ಹ್ಞೂ ಶರಕ, ಬಾಳ ಅಂದ್ರ ಬಾಳ ಜೋರ್ ಐತಿ ನಮ್ಮೂರ್ ಜಾತ್ರೆ. ಬಾ ಬೇಕಾದ್ರೆ ನೀನು ಕರ್ಕೊಂಡು ಹೋಗ್ತೀನಿ. ನೋಡಂತವ್ವ, ಮನ್ಯಾಗಿದ್ದೆಲ್ಲ ಮುಗಿಲಿ, ಮತ್ತೊಂದ್ಸರಿ ಬರ್ತೇನಂತ. ಮತ್ತೊಂದ್ಸರಿ ಎಲ್ಲೇ ಶರಕ, ನಾಳೆ ಪ್ರೀತಿ ಹೊಕ್ಕಾಳಿಲ್ಲ? ನಾಳೆ ಕಳಿಸ್ತೇನೆ. ಹಂಗಾರ ನೀನು ನನ್ ಜೋಡಿಗ್ ಬಾ, ಏನಾಗಂಗಿಲ್ಲ, ಹೋಗ್ ಬರೋಣಂತ. ಏ ಬ್ಯಾಡ್ಲೆ.
ಏನಾಗಲ್ ತಗೋಲೆ ಸರಿ ಹೋಬಾ.
ಏ ಬ್ಯಾಡ್ರಿ ಅತ್ತಿ.
ಏನಾಗಂಗಿಲ್ಲ, ಬೇಕಾರ ಸೀತಾ ನೀನು ಹೋಗಿ ಬರ್ರಿ. ಹೆಂಗಿದ್ರು ಆಕಿನ್ ತವ್ರ ಮನೆ ಇಲ್ಲೇ ಐತಲ್ಲನ. ಒಂದ್ ಕೆಲಸ ಮಾಡ, ನಾಳೆ ಸಂಜೆಕ ಆಕಿ ಹೋಗ್ತಾಳ. ನಾಡ್ದ ನೀನು ಸೀತಾ ಮತ್ತ ಅದು ಹುಡುಗ ಸಣ್ಣದೈತಿ, ಜಾತ್ರೆ ನೋಡ್ತೈತಿ, ಹೋಗ್ ಬರ್ರಿ ಮನಿ ಮಂದಿ ಇಷ್ಟು ಸೇರ್ಕೊಂಡು.
ಯಮ್ಮ ಒಂದ್ ಕೆಲಸ ಮಾಡ್ರಿ, ನಾಳೆ ನಾ ಹೋಗ್ತೇನ, ನಾಡ್ದ ನೀವು ಮಧ್ಯಾಹ್ನ ಅಲ್ಲೇ ಬಂದ್ಬಿಡ್ರಿ. ನಮ್ಮ ಮನ್ಯಾಗ ಊಟ ಮಾಡುವಂತ್ರಿ, ಮಾಡಿ ಇಷ್ಟು ಜಾತ್ರೆ ಅಡ್ಡಾಡಿ ಒಂದ್ ದಿವ್ಸ ಇರ್ರಿ ನನ್ನ ತವ್ರ ಮನ್ಯಾಗ, ಇದ್ದು ಮಾರ ದಿನಕ್ಕೆ ಬರಕ್ ಬರ್ತೈತಿ. ಬ್ಯಾಡವಾ, ನಿಮ್ ಮನ್ಯಾಗ ಯಾಕೆ ತ್ರಾಸ್ ಕೊಡೋದು ಹೌದಲ್ಲ? ಇಲ್ಲ ಶರಕ, ನಮ್ಮವ್ವ ಹಂಗಿಲ್ ತಗೋ, ಅಲ್ಲೇ ನಮ್ಮ ಮನೇನು ದೊಡ್ಡದೈತ, ಇಷ್ಟು ಸೇರಿ ಬರ್ರಿ ಜಾತ್ರೆಗ. ನೋಡನ್ ತಗೋ, ಈಗ ಮಧ್ಯಾಹ್ನ 1 ಗಂಟೆ ಕಳ್ಸ್ಕೊಡ್ಲ ಇಬ್ರಿಗೂ? ನೋಡನ್ ಗಿಡನೇನು ಇಲ್ಲ, ನಾಳೆ ನಾನು ಹೋಗಿ ನಮ್ಮ ಅವ್ವ ಹೇಳ್ತೇನೆ, ನಾಡ್ದ ನೀವು ಇಷ್ಟು ಸೇರಿ ಬರಬೇಕಾ. ಆತ ತಗೋ, ನೀನೇನ್ ಬಿಡಂಗ್ ಕಾಣುವಲ್ಲಿ, ನಾಡ್ದ ಬರ್ತೇವೆ ಜಾತ್ರೆ. ದ್ಯಾಮವ್ವನ್ ಜಾತ್ರೆ ಶರಕ ಅದ. ಕೇಳೇನಿ ನಾನು ದ್ಯಾಮವ್ವನ್ ಜಾತ್ರೆ ಒಳ್ಳೆ ಜೋರ್ ಮಾಡ್ತಾರ, 4 ವರ್ಷಕ್ಕೊಮ್ಮೆ ಬರ್ತದ ನೋಡು. ಹೂನ್ವ ಅದ ಪಜಿತ ಆಗೈತಿ. ಮುಂಚೆ ಆರಾಮಾಗಿ ಹೋಗಿದ್ದು ಬರ್ತಿದ್ನಾ, ಈಗೆಲ್ಲ ನಮ್ಮ ಮನ್ಯಾಗ ನಮ್ಮ ಮಾವಾರು ಅವ್ರ ಮಕ್ಕಳು ಅವ್ರ ಸೊಸೆಂದ್ರು ಇಷ್ಟ್ರು ಸೇರಿ ಬಂದಾರವ, ನಾನ ಒಬ್ಬಾಕಿಲ್ದಂಗ ಆಗೈತ್ ನೋಡು. ನಾಳೆ ಮುಗಿತಾವಂತೆಲ್ಲ ಹೋಗ್ ಬಂದ್ಬಿಡು. ಅದಕ್ಕೆ ಹಂಗಾರ ಕುಬ್ಸದ್ದು ಊಟದ ಇವತ್ತ ಹೇಳ್ಬಿಡೋಣ ಪ್ರೀತಿಗ, ನಾಳೆ ಮತ್ ನಾನು ಹೋಗ್ತೇನ, ಹಂಗಾಗಿ ಅರ್ಜೆಂಟ್ ಇಲ್ಲೇ ಬಂದೆ ನೋಡಿ. ಆ ತಗೋ ಕಳಿಸ್ಕೊಡ್ತೇನೆ. ಪಾಪ ಅದಕ್ಕೂ ನಿನ್ನೆ ಫಂಕ್ಷನ್ ನಿಂತ್ ನಿಂತ ಬಾಳ ಸುಸ್ತಾನಕತ್ತಿದ್ಲಂತ ಮಕ್ಕೊಂಡಾಳ ಇನ್ನು ಪ್ರೀತಿ. ಹೌದು ಹಂಗ ಆಕೇತದ, ಮತ್ತ ತುಸಾ ಹೊತ್ ನಿಂತಿರ್ತಾರನ, ಕುಂದ್ರದು ಎದ್ದಳದು ಇದ್ದೇ ಇರ್ತೈತಿ, ಹಂಗಾಗಿ ಸುಸ್ತಾಕೇತಿ. ಮಕ್ಕೊಲ್ಲಿ ಬಿಡು, ಆರಾಮಾಗಿ ಎಬ್ಬಿಸಿ ಕಳಿಸ್ಕೊಡು. ಆ ತಗೊಲೆ, ಬರ್ತೇನೆ ಶಾರಕ್ಕ ಅಣ್ಣ. ಯಮ್ಮ ಬರ್ತೇನೆ. ನಡಿಲೇ ಒಂದಿಟ್ಟು ನಾಷ್ಟ ಮಾಡು ಹೋಗು. ಉಪ್ಪಿಟ್ಟು ಮಾಡಾಳ ಮತ್ತ ರೊಟ್ಟಿನೂ ಮಾಡಾಳ. ಇಲ್ವಾ ನಾಷ್ಟ ಪಾಷ್ಟ ಎಲ್ಲ ಆಗೈತ್ ನಂದು, ಮೊದ್ಲು ಹೋಗಿ ಅಡಿಗೆ ತಯಾರಿ ಮಾಡ್ತೇನೆ, ಮತ್ ನಾಳೆಗ್ ಬೇರೆ ಊರಿಗೆ ಹೋಗಾಕ ಅರಬಿ ಹೊಂದಿಸ್ಕೋಬೇಕಲ್ಲ, ಹಂಗಾಗಿ ಹೋಕೆ ನನ್ ತಗೋ. ಹಾ ಹೋಗ್ಬಾರ್ವಾ.
ನಿನ್ ಮೇಲೆ ಭಾಳ ಜೀವದಾಳ ನೋಡಿ ನಿನ್ ಗೆಳತಿ.
ಈಗೀಗ ಬಾಳ ಜೀವ ಆಗ್ಯಾಳ.
ಒಂದಿಟ್ಟು ಸೀತಾಗ ಹೇಳ್ಬಿಡು, ಆಕಿ ಪ್ರೀತಿಗೆ ಎಬ್ಬಿಸಿ ಇಬ್ರು ತಯಾರಾಗಿ ಹೋಗಿ ಬರವಲ್ಲ ಯಾಕೆ ಹೌದಲ್ಲ?
ಹಂಗ ಮಾಡ್ತೇನೆ ತಡ್ರಿ ಅತ್ತಿ. ಸೀತಾ ಒಂದಿಟ್ಟು ದೋಡ್ ಬಾರವಾ.
ಬಂದಿರಿ ಅತ್ತಿ. ಏನ್ರಿ ಅತ್ತಿ?
ಅದೇ ನಮ್ ಗಿರ್ಜಿ ಬಂದಿದ್ಲಾ, ಪ್ರೀತಿ ಊಟಕ್ಕೆ ಹೇಳಾಳ, ಅಕ್ಕಿನ ಜೋಡಿ ನೀನು ಹೋಗಿ ಬಂದ್ಬಿಡು, ನೀವಿಬ್ರು ಹೋಗಿ ಊಟ ಮಾಡ್ಬರ್ರಿ.
ನಾನ್ ರೀ ಅತ್ತಿ?
ಹೂನ್ವಾ, ಮನಿ ಮಂದಿಗೆಲ್ಲ ಕರ್ದಿದ್ಲಾ, ಮತ್ ಮನ್ಯಾಗ ಇಷ್ಟ ಮಂದಿ ಐತಿ, ಇಷ್ಟು ಹೋಗಕ್ ಸರಿ ಆಗಂಗಿಲ್ಲ, ನಮ್ಗೆ ಇಷ್ಟ್ರಿಗೂ ಹೋಳ್ಗೆ ಕೊಟ್ಟು ಕಳಿಸ್ತೇನೆ ಅಂತ ಹೇಳಾಳ. ನೀನು ಪ್ರೀತಿ ಅಲ್ಲೇ ಹೋಗಿ ಊಟ ಮಾಡಿ ಬಂದ್ಬಿಡ್ರಿ.
ಆತ್ರಿ ಅತ್ತಿ.
ಅಂದಂಗ ಅವ್ರ ತವ್ರ ಮನಿ ಕಡೆ ಜಾತ್ರೆ ಐತಂತ, ದ್ಯಾಮವ್ವನ್ ಜಾತ್ರೆ 4 ವರ್ಷಕ್ಕೊಮ್ಮೆ ಆಕೈತಂತ, ನಮ್ಗೆ ಇಷ್ಟಕ್ಕೂ ಬರಕ್ ಹೇಳಾಳ. ನಾಡ್ದ ಹೋಗೋಣಂತ ತಗೋ. ಹಾ ಹುಡುಗನ್ನ ಕರ್ಕೊಂಡು ಹೋದ್ರ ಅದು ಜಾತ್ರೆ ನೋಡ್ತೈತಿ.
ಹಂಗಾಗ್ಲಿ ರೀ ಅತ್ತಿ, ಕರ್ಕೊಂಡು ಹೋಗಂತವ್ರಿ.
ನಡಿವ, ನನಗೂ ನಾಷ್ಟ ಹಚ್ಚು. ಅತ್ತಿ ಬರಿ.
ಬನ್ನವ ನಡಿ.
ಸ್ವಲ್ಪ ಸಮಯದ ನಂತರ.
ಅಕ್ಕ.
ಹಾ ಮೀರಾ ಹೇಳ.
ಅಕ್ಕ, ಅಡಿಗೆ ಇಷ್ಟು ಆಗೈತಿ, ಇನ್ನೊಂದಿಷ್ಟು ಹೋಳಿಗೆ ಐತಲ್ಲ ಅಲ್ಲಿ ಒಳಗೆ ಸ್ಟೋರ್ ರೂಮ್ನಾಗ ಬುಟ್ಟಾಗಿಟ್ಟು ಮ್ಯಾಲ ಅರ್ಬಿ ಮುಚ್ಚನಿ. ಈಗ ಸದ್ಯಕ್ಕೆ ಬಿಸಿ ಅದಾವ, ಹಂಗ ತೆಳ್ಳನ ಅರ್ಬಿ ಮುಚ್ಚನಿ. ನೀನು ಸ್ವಲ್ಪ ಬಿಟ್ಟು ತೆಗೆದು ಬಿಡಕ್ಕ, ಬಿಸಿ ಇದ್ರ ನೀರು ಹೊಡೆದಂಗ ಆಕವ ಒಂಥರ ಆಕವು. ನೀವು ಊರಿಗೆ ಹೋಯ್ತೇನೆ ಅಂದ್ರಲ್ಲ, ಸಂಜೆ ಮುಂದೆ ಒಂದು ದೊಡ್ಡ ಪ್ಲೇಟ್ನಾಗ ಅವ್ನ ಆರ ಹಾಕ್ದಂಗೆ ಮಾಡಿ ಒಂದು ಡಬ್ಬಾಗ ಹಾಕೊಂಡು ನಾಳೆ ತೊಗೊಂಡೋಗ್ರಿ, ಏನೇನೂ ಆಗಂಗಿಲ್ಲ.
ಹಂಗ ಮಾಡ್ತಾನವಾ, ಎಲ್ಲ ಅಲ್ಲಿ ತೆಗೆದಿಟ್ಟಿಲ್ಲ, ಬಾ ನೀನು ಊಟ ಮಾಡ್ಬಾ.
ಬೇಡಕ್ಕ, ಅವ್ರು ಊಟ ಮಾಡಿ ಹೋಗ್ಲಿ, ಆಮೇಲೆ ಬೇಕಾದ್ರೆ ಬರ್ತೇನೆ ತೊಗೊಂಡು ಬಂದು ಊಟ ಮಾಡೋಕೇನು.
ಮರಿಬೇಡ ಹಂಗಾರ, 2:30 3 ಗಂಟೆ ಸುಮಾರು ಬಾ. ಹಾ.
ಹ್ಞೂ ಅಕ್ಕ, ಬರ್ಲೇನಾ ಇನ್ನ?
ನಿಂಗ ರೊಕ್ಕ ಆಮೇಲೆ ಕೊಡ್ಲೇನ?
ಹಾಂ, ಆಮೇಲೆ ಊಟಕ್ಕೆ ಬರ್ತಾನಲ್ಲ, ಅವಾಗ ಕೊಡುವಂತಿ ತಗೋ.
ಆತ್ವಾ, ಬನ್ನಿ ಬಂದಿ ಅಂತ ಹೇಳಿ ಇಷ್ಟಕ್ಕೊಂದು ಅಡಿಗೆ ಆತ್ ನೋಡು. ನಾಳೆನು ಮತ್ತೆ ನಾ ಊರಿಗೆ ಹೋಗ್ಬೇಕಾ? ಇಷ್ಟನ್ನು ತಗೊಂಡು ಹೋದ್ರ ಪಾಪ ನಮ್ಮ ಅಣ್ಣನ ಮಗಳು ಅದಾಳ, ತಿಂತಾಳ. ಅವು ಹುಡುಗರು ಭಾಳ ಆಸೆ ಮಾಡ್ತಾವ, ಇಷ್ಟು ಊರಿಂದ ಬಂದಾರ ಅಲ್ಲೇ, ಅದಕ್ಕಷ್ಟವ.
ಇರ್ಲಿ ತಗೋ ಅಕ್ಕ, ಏನಾಗಂಗಿಲ್ಲ. ನಿಮ್ಮಂತಾರ ಒಂದಿಟ್ಟು ಅಡ್ಗೆ ಕೆಲಸ ಹೇಳಿದ್ರ ನಮ್ಮ ಕೈಗೂ ಒಂದಿಟ್ಟು ಖರ್ಚಿಗೆ ರೊಕ್ಕ ಹಾಕವು. ಏನಾರ ಕೆಲಸ ಇದ್ರೆ ಹೇಳ್ರಿ, ಬಂದು ಮಾಡ್ಕೊಡ್ತೇನೆ.
ಹ್ಞೂ, ಹಂಗ ಆಗ್ಲಿ ತಗೋ, ಏನಾರಿದ್ರೆ ಹೇಳ್ತೇನಂತ.
ಹಂಗ ಯಾರಿಗಾರ ಅಡ್ಗೆಗೆ ಬೇಕಾಗಿದ್ರೆ ಹೇಳಕ್ಕ, ನಾ ಹೋಗಿ ಅವ್ರ ಮನೆಗೆ ಅಡ್ಗೆ ಮಾಡ್ಕೊಟ್ಟು ಬರ್ತೇನೆ.
ಹೇಳ್ತೇನೆ ತಗೋ, ಹಂಗೇನಾರ ಯಾರಿಗಾರ ಬೇಕಾದ್ರೆ ನಿನ್ನ ಹೆಸರು ಹೇಳ್ತೇನೆ.
ಆ ತಗೋ ಅಕ್ಕ, ನಾ ಬರ್ತೇನಾ?
ಮಧ್ಯಾಹ್ನ 2:30 ಬರೋದ್ ಮರಿ ಬೇಡವಾ?
ಬರ್ತೇನೆ ತಗೋ ಅಕ್ಕ. ಗಿರ್ಜಕ್ಕರ
ಬಂದೆನ ಸೀತಾ? ಚಲೋ ಆತ್ವಾ. ಯಾಕ ಇನ್ನೂ ಬಂದೇ ಇಲ್ಲ? ಹಂಗಾರ ಫೋನ್ ಹಚ್ಚಿದ್ರ ಆತು ಅಂತಂದು ಹೇಳಿ ಅನ್ಕೊಳತ್ತಿದೆ. ನೀವ ಬಂದಿರಿ ನೋಡು. ಬರ್ರಿ, ಅಡಿಗೆ ಇಷ್ಟು ತಯಾರಾಗೈತಿ, ಉಣುವಂತ್ರಿ ಕುಂದ್ರಿ. ಬಾಲೆ ಡೈನಿಂಗ್ ಟೇಬಲ್ ಮೇಲೆ ಕುಂದ್ರುವಂತ್ರಿ, ಊಟಕ್ಕೆ ನೀಡ್ತಾನಂತ.
ಅಕ್ಕ ಅಲ್ಲೇನು ಬೇಡ ತಗೋ, ನಾವು ಇಲ್ಲೇ ಕುಂತು ಊಟ ಮಾಡ್ತೇವಂತ.
ಬೇಡ ಪ್ರೀತಿ, ನಿಂಗೆ ಇಲ್ಲಿ ಕೆಳಗೆ ಕುಂದ್ರಕ್ ಸಜ್ಜಾಗಬೇಕಲ್ಲ.
ಇಲ್ಲಕ್ಕ, ಏನಾಗಂಗಿಲ್ಲ ತಗೋ, ಅದು ಒಂಥರ ಎಕ್ಸರ್ಸೈಸ್ ಆದಂಗೆ ಆಕೈತಿ. ಯಾಕಂದ್ರ ನೀ ಎಷ್ಟಂತಂದೆಲ್ಲ ಅಡ್ಡಾಡ್ತಿ ಹಗ್ಲಿ ಮುಗ್ಲಿ, ಇಲ್ಲೇ ಕುಂತ್ರ ನಿನಗೂ ಊಟಕ್ಕೆ ನಡಕ್ ಚಲೋ ಆಕೈತಿ. ಇಷ್ಟ್ರು ಕೂಡ ಇಲ್ಲಿ ಉಣ್ಣನಂತ. ಹೌದಕ್ಕ, ಇಷ್ಟ್ರು ಕೂಡ ಇಲ್ಲೇ ಉಣ್ಣಾಕ್ ಬರ್ತೈತಿ, ಬಾ.
ಹಂಗಾಗ್ಲಿ ತಗೋ, ನೀವು ಊಟ ಮಾಡ್ರಿ, ನಾ ಹೋಗಿ ನಿಮ್ಮ ಮನೆಗೆ ಹೋಳಿಗೆ ಅದು ಕೊಟ್ಟು ಬರ್ತೇನೆ.
ಅಕ್ಕ ನೀನ್ಯಾಕೆ ಹೋಗ್ತಿದಿ? ಅಲ್ಲೇ ಹೊರಗ ನಿನ್ ಮಗ ಕುಂತಾನ ಅಜಯ್.
ಹೌದು ತಡಿ, ಅವನದು ಪರೀಕ್ಷೆ ಮುಗ್ದದ, ಅದಕ್ಕೆ ಜಲ್ದಿ ಬಂದಾನ, ಅವನ್ನ ಕಳಿಸ್ತೇನೆ ತಗೋ. ಬರ್ರಿ ನೀವು ಕುಂದ್ರ ಬರ್ರಿ.
ಅಲ್ಲಕ್ಕ, ಹುಡುಗರನ್ನ ಕರಿಬೇಕಿತ್ತ.
ಯವ್ವ, ನೀವು ಬಂದು ಊಟ ಮಾಡಿ ಬರ್ರಿ, ಆಮೇಲೆ ಅವ್ರಿಗೆ ಊಟಕ್ಕೆ ನೀಡ್ತಾನಂತ.
ಆ ತಗೋ ಅಕ್ಕ. ಅಕ್ಕ ನೀನು ಕುಂದಿರ್ಬೇಕಿತ್ತ.
ಇಲ್ವಾ ಬೇಡ, ನನಗೆ ಹಂಗೆ ಸರಿ ಅನ್ಸಂಗಿಲ್ಲ, ನೀವಿಬ್ರು ಊಟ ಮಾಡ್ರಿ, ನಾನು ಆಮೇಲೆ ಊಟ ಮಾಡ್ತೇನಂತ. ಇಷ್ಟು ಹುಡುಗರಿಗೆ ಊಟಕ್ಕೆ ನೀಡಿ ನಾನು ಉಣ್ತೇನೆ. ಅಲ್ಲ ಸೀತಾ, ನಿನ್ ಮಗನ್ನ ಬಿಟ್ಟು ಬಂದಿಲ್ಲ?
ಅಕ್ಕ ಅದವ ಭಾಳ ಕಾಡಾಕತ್ತಿದ್ನ, ಅತ್ತ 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 ಹಂಗ ಮಕ್ಕೊಂಡ್ಬಿಟ್ಟಾನ, ಅದಕ್ಕೆ ಬಿಟ್ಟು ಬಂದೆ.
ಹಾ, ನಿನ್ನೆ ಫಂಕ್ಷನ್ನಾಗ ಎಲ್ಲಾರು ದೃಷ್ಟಿ ಬಿದ್ದತ್ ನೋಡಿ ಹುಡುಗಿ ಅವನ ಮೇಲೆ. ಅವನಿಗೆ ದೃಷ್ಟಿ ತೆಗ್ದಿರಿಲ್ಲ?
ನಿನ್ನೆ ಅವಂಗೂ ನಮಗೂ ಎಲ್ಲಾರ್ಗೂ ಸೇರೆ ತೆಗ್ದಾರ್ರಿ.
ಮುದ್ದು ಮಾಡೋರು ಭಾಳ ಆಗಿರ್ತಾರಲ್ಲವ, ಎತ್ಕೊಂಡ್ ಎತ್ಕೊಂಡ್ ಪಾಪ ಅವಕ್ಕ ಮೈಕೈ ಎಲ್ಲ ಹಿಚಿಕ್ದಂಗ ಆಗಿರ್ತತ. ಇವತ್ತೊಂದ್ ದಿವ್ಸ ಹಂಗ. ಆಮೇಲೆ ಅವಂಗೂ ಒಂದಿಟ್ಟು ಏನೇನಾರು ತಿಂತಾನ ನೋಡು, ತಗೊಂಡು ಹೋಗಿ ಡಬ್ಬಾಗ ಹಾಕೊಂಡು. ಏನ?
ಹ್ಞೂ ರೀ ಗಿರ್ಜಕ್ಕರ. ಗಿರ್ಜಕ್ಕ ಇದೆಲ್ಲ ಯಾಕವ?
ಯಾಕ ಗೀಕ ಅನ್ನೋಂಗಿಲ್ಲ, ಇವೆಲ್ಲ ಪದ್ಧತಿ ಪದ್ಧತಿ ಪ್ರಕಾರನ ಮಾಡ್ಬೇಕು ಏನ? ಹಂಗಾಗಿ ನಿನ್ನೆ ನಾನು ಅಲ್ಲಿ ಏನೇನು ತರ್ಲಿಲ್ವಾ. ನಿನ್ನೆ ನಾ ಒಂದಿಷ್ಟು ಜನ ಸೀರೆ ಮಾಡೋರು ಮಾಡ್ಬಿಟ್ರ ನಿನಗ? ನನಗ ಮನೆಗೆ ಊಟಕ್ಕೆ ಕರ್ದ ಉಣಸೆ ನಿನಗೆ ಸೀರೆ ಮಾಡ್ಬೇಕಂತಿತ್ತು, ಅದಕ್ಕ ನಿನ್ನೆ ಏನೇನು ತಂದಿದ್ದಿಲ್ಲ ನೋಡ್ವಾ.
ಗಿರ್ಜಕ್ಕರ ನನಗೂ ನೀವು ಸೀರೆ ಕೊಟ್ಟಿದ್ರಲ್ರಿ ಬಸ್ರಿದ್ದಾಗ, ಅದು ಭಾಳ ಅಂದ್ರೆ ಭಾಳ ಚಂದ ಐತ್ರಿ. ನಿನ್ನೆ ಫಂಕ್ಷನ್ ಒಳಗೆ ಅದನ್ನ ಉಟ್ಕೊಂಡಿದ್ದೆ ರೀ.
ನಿನ್ನೆ ಉಟ್ಕೊಂಡಿದ್ದೆಲ್ಲ ಅದ್ ನಾನು ಕೊಟ್ಟಿದ್ದೆನ ನಿನಗ?
ಹ್ಞೂ ರೀ. ಯಾಕ್ರಿ ನೆನಪಿಲ್ರಿ?
ಹೋಗಿ ಎಷ್ಟ್ ಚಂದ ಕಾಣಕತ್ತಿತ್ತದ. ನನಗ ಅವತ್ತು ಅರ್ಜೆಂಟಿಗೆ ತಗೊಂಬಂದಿದ್ದೆ, ಏನ ಬಿಡು ಏನ್ ಅನ್ಕೊಂತೀರ ಏನ ಅಂತಂದ್ ಹೇಳಿ ಅನ್ಕೊಂಡೇನಿ. ನಿನ್ನೆ ನೀವು ಉಟ್ಟಾಗ ನನಗೆ ಗೊತ್ತಾಗಿಲ್ಲ ಖರೇನಾ?
ಇಲ್ರಿ, ಅದು ನನಗೆ ಭಾಳ ಅಂದ್ರೆ ಭಾಳ ಮನ್ಸಿಗೆ ಬಂತ, ಹಂಗಾಗಿ ಬಲ್ಲವು ಹೊಲಸ್ಕೊಂಡು ಇಟ್ಕೊಂಡಿದ್ದೆ. ನಿನ್ನೆ ಉಟ್ಕೊಳ್ಳೋ ಭಾಗ್ಯ ಕೂಡಿ ಬಂತ.
ಬಹಳ ಚಂದ ಕಾಣಕತ್ತಿದ್ದೇವ ನಿನ್ನೆ ಆ ಸೀರೆ ಒಳಗ. ಪ್ರೀತಿ ತಗೋವಾ, ಉಡಿ ತಗೋವಾ.
ಅಕ್ಕ ಈ ಸೀರೆ ಅಂತ ನಂಗೆ ಭಾಳ ಅಂದ್ರೆ ಭಾಳ ಮನ್ಸಿಗೆ ಬಂತ್ರಿ. ಇದ್ರ ಕಲರ್ ಅಷ್ಟು ಚಂದ ಐತ್ ನೋಡ್ರಿ. ನನ್ನ ಕಡೆ ಈ ಕಲರಿನ ಸೀರೆನೇ ಇರ್ಲಿಲ್ರಿ. ಗಿರ್ಜಕ್ಕರ್ ಭಾಳ ಚಂದ ಆರಿಸ್ತಾರಕ್ಕ.
ನೀನ ಒಬ್ಬಾಕಿ ಹೇಳ್ಬೇಕು ನೋಡು.
ಕರ್ನರಿ ಗಿರ್ಜಕರ, ನೀವು ಭಾಳ ಚಂದ ಸೀರೆ ಆರಿಸ್ತೀರಿ. ಈಗ ಯುಗಾದಿ ಬಂತಲ್ಲ, ನಾನು ನಿಮ್ ಜೋಡಿನ ಬರ್ತೇನೆ. ನಮ್ಮ ಅತ್ತೆರು ಅದನ್ನ ಹೇಳಾಕತ್ತಿದ್ರು, ನಿನ್ನೆ ಹುಟ್ಟಿದ್ ನೋಡಿದ್ರಲ್ಲ, ಗಿರ್ಜಿ ಭಾಳ ಚಂದ ಆರಿಸ್ತಾಳ, ಈ ಸರಿ ಯುಗಾದಿ ಸೀರೆ ತರಕ ಆಕಿನ ಕರ್ಕೊಂಡು ಹೋಗ್ಬಿಡು ಸೀತಾ ಅಂತ ಹೇಳಿ ಅನ್ನಕತ್ತಿದ್ರು. ಮತ್ತೆ ಬರ್ತೀರಿಲ್ಲ?
ಬರ್ತೇನ್ವಾ, ಯಾಕಂದ್ರ ನಮ್ದು ಉಗಾದಿ ಹಬ್ಬದ ಏನು ಸೀರೆ ತಗೊಳೋದಾಗಿಲ್ಲ, ಮತ್ತೆ ಈಗ ಏರಿಸ್ಬೇಕಲ್ಲ ದೇವ್ರಿಗೆ. ಹೋಗೋಣ ತಗೋ, ಈಗ ಒಂದ್ ವಾರ ಜಾತ್ರೆಗೆ ಹೋಗಿ ಬರ್ತೇನ.
ನೀವು ಹಂಗಾರ ಊರಿಗೆ ಹೋಗಿ ಬರ್ತಿದ್ದಂಗ ನಮ್ದು ಹಬ್ಬನೇ ಇರ್ತೈತೇನ್ರಿ?
ಇಲ್ಲಿಲ್ಲ, ಹಬ್ಬಕ್ಕಿಂತ ಒಂದ್ 3 ದಿವಸ ಮುಂಚೆನೆ ಬರ್ತೇನೆ ತಗೋ. ಬಂದವರ ಮಾರ ದಿವಸಕ್ಕೆ ಹೋಗಿ ತಗೊಂಬರೋಣ.
ಹಂಗಾರ ಅಡ್ಡಿ ಇಲ್ರಿ.
ಸೀತಾ, ನೀನು ತಗೋ ಉಡಿ.
ಮತ್ತೆ ಯಾಕ್ರಿ ಗಿರ್ಜಕಾರ?
ಇಲ್ವಾ, ಮುತ್ತೈದೆ ಹೆಣ್ಮಗಳು ಬಂದಿರಿ, ಉಡಿ ಕೊಟ್ಟಿಲ್ಲ ಅಂದ್ರೆ ಸರಿ ಆಗಂಗಿಲ್ಲ. ಆ ಸಲಿನೂ ಇಷ್ಟ್ರು ಬಂದಾಗ ಇಷ್ಟ್ರಿಗೂ ಕೊಟ್ಟಿದ್ನಲ್ಲೇನ?
ಅದರಿ ಹಗ್ಲಿ ಮುಗ್ಲಿ ಯಾಕಂತ.
ಹಂಗ ಉಡಿ ಕೊಟ್ರೆ ಬ್ಯಾಡ ಅನ್ಬಾರ್ದು, ತಗೋವ.
ಆಯ್ತು ಕೊಡ್ರಿ. ಆದ್ರೂ ನೀವು ಭಾಳ ವಜ್ಜಿ ಮಾಡ್ತೀರಿ ನಮ್ಗೆ.
ಇದೆಲ್ಲ ಕೊಡ ಪದ್ಧತಿ, ಕೊಡ್ಬೇಕವ. ಒಬ್ರಿಗೆ ಕೊಟ್ಟು ಒಬ್ರಿಗೆ ಬಿಡಾಕಾಕೈತೇನ? ಕೊಡೋ ಅಷ್ಟು ಶಕ್ತಿ ಆ ದೇವ್ರು ನಮಗ್ ಕೊಟ್ಟಾನ, ಕೊಟ್ರೆ ನಮ್ಗ ಒಳ್ಳೇದು.
ಆಯ್ತು ರೀ ಗಿರ್ಜಕಾರ, ನಾವು ಬರ್ತೇವೆ ತಗೋರಿ.
ಪ್ರೀತಿ, ಆದಷ್ಟು ಬೇಗ ಸಿಹಿ ಸುದ್ದಿ ಬರ್ಲಿ.
ಹ್ಞೂ ರೀ ಗಿರ್ಜಕಾರ.
ಹುಷಾರವ, ಬಾಳವಾಗ ತಿಂದ ಹೋಬಾ ಏನ?
ಹ್ಞೂ ರೀ.
ಕೂಸುಟ್ಟಿದ್ ಕೂಡ್ಲೆ ಫೋನ್ ಮಾಡುವ, ಮರಿಬೇಡ ಮತಿ ಬಡಪಾಯಿ ಗಿರ್ಜಕ್ಕನ.
ಅಯ್ಯ, ನಿಮ್ಮನ್ನ ಹೆಂಗೆ ಮರೆಯಾಕೈತ್ರಿ ಗಿರ್ಜಕಾರ? ಇವತ್ತ ನಮ್ಮ ಮನ್ಯಾಗ ಇಷ್ಟು ಖುಷಿ ತುಂಬಿ ತುಳ್ಕಾಕತ್ತೈತಂದ್ರ ಅದಕ್ಕೆ ಮುಖ್ಯ ಕಾರಣನ ನೀವು.
ಇಲ್ವಾ, ನಾನಲ್ಲ, ಎಲ್ಲ ರಾಯರು. ಹೆಂಗಾರ ಒಟ್ಟು ಸುಸೂತ್ರವಾಗಿ ಹೆರಿಗೆ ಆಗಿ ಚಲೋ ಆರೋಗ್ಯವಂತ ಮಗು ಹುಟ್ಟಿದ್ರೆ ಅಷ್ಟ ಸಾಕು ನೋಡು. ಹುಷಾರಿಂದ ಹೋಬಾರವ. ಹಾ.
ಆತ್ರಿ ಗಿರ್ಜಕಾರ, ಬರ್ಲಿರಿ.
ಆಯ್ತು, ಹೋಬಾ.